ಏಷ್ಯಾ ಖಂಡದಲ್ಲಿಯೇ ಎತ್ತರ ಎನ್ನಲಾದ ಶ್ರೀ ಬೃಹದ್ರೂತಿ ಹನುಮ ಏಕಶಿಲಾ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ಬೆಂಗಳೂರಿನ ದಕ್ಷಿಣ ಅಯೋಧ್ಯೆ ಎಂದೇ ಹೆಸರುವಾಸಿಯಾಗಿರುವ ಕಾಚರಕನಹಳ್ಳಿಯ ಕೊಂದಡ ರಾಮಸ್ವಾಮಿ ದೇವಾಲಯದ ಆವರಣದಲ್ಲಿ ನೆರವೇರಿದೆ. ಶ್ರೀರಾಮ ಚೈತನ್ಯ ವರ್ಧಿನಿ ಸಭಾ ಟ್ರಸ್ಟ್ ವತಿಯಿಂದ ಎಪ್ಪತ್ತೆರಡು ಅಡಿ ಎತ್ತರ ಹಾಗೂ ನಾನೂರ ಎಂಬತ್ತು ಟನ್ ತೂಕದ ಶ್ರೀರಾಮ ಲಕ್ಷ್ಮಣರ ಸಮೇತ ಬೃಹತ್ ರೂಪಿ ಹನುಮನ ಏಕಶಿಲಾ ವಿಗ್ರಹವಾಗಿದೆ. ಈ ಕಾರ್ಯಕ್ರಮದಲ್ಲಿ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ನಿರ್ಮಲಾನಂದನಾಥ ಸ್ವಾಮೀಜಿ, ಪೇಜಾವರ ಮಠದ ಶ್ರೀ ವಿಶ್ವ ಪ್ರಸನ್ನ ತೀರ್ಥ ಸ್ವಾಮಿ ದಿವ್ಯ ಸಾನ್ನಿಧ್ಯದಲ್ಲಿ ಪ್ರತಿಷ್ಠಾಪಿಸಲಾಗುತ್ತಿದೆ. ಈ ಕಾರ್ಯಕ್ರಮ ಹಲವಾರು ಸಚಿವರು, ಶಾಸಕರು ಹಾಗೂ ಸಂಸದರು ಹಾಜರಾಗಲಿದ್ದು ಸಕಲ ವ್ಯವಸ್ಥೆ ಮಾಡಲಾಗಿದೆ ಎಂದು ಶ್ರೀರಾಮ ಚೈತನ್ಯ ವರ್ಧಿನಿ ಟ್ರಸ್ಟ್ ಅಧ್ಯಕ್ಷ ಎಂಎನ್ ರೆಡ್ಡಿ ತಿಳಿಸಿದ್ದಾರೆ.
ಬಹಳ ದಿನಗಳಿಂದ ಕೂಡ ಮೂರ್ತಿಯ ಕೆತ್ತನೆ ಕೆಲಸ ಆಗ್ತಾ ಇತ್ತು. ಇವತ್ತು ಒಂದು ಅಂತಿಮ ಹಂತಕ್ಕೆ ಬಂದು ಅದನ್ನ ಪೀಠದಲ್ಲಿ ನಿಲ್ಲಿಸುವಂತ ಕೆಲಸಕ್ಕೆ ಇವತ್ತು ಇಲ್ಲಿನ ಎಲ್ಲ ಭಕ್ತಾದಿಗಳು ಅಧ್ಯಕ್ಷ ಸನ್ಮಾನ್ಯ ಎಂ ಎನ್ ರೆಡ್ಡಿ ಅವರ ನೇತೃತ್ವದಲ್ಲಿ ಇವತ್ತು ನಿಜವಾಗ್ಲೂ ಕೂಡ ಆಗ್ತಾ ಇರ್ತಾ ಆಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ. ಇಡೀ ಈ ಭಾಗದಲ್ಲಿ ಏಷ್ಯಾ ಖಂಡದಲ್ಲೇ ಇದನ್ನ ಅತಿ ಎತ್ತರದ ನಮ್ಮ ಏನು ಆಂಜನೇಯನ ಪ್ರತಿಮೆ ಅಂತೇಳಿ ಹೇಳಿದ್ರೆ ತಪ್ಪಾಗ್ಲಾರ್ದು. ಅಂತ ಒಂದು ಪ್ರತಿಮೆ ಇವತ್ತು ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಅದು ಬೆಂಗಳೂರು ನಗರದಲ್ಲಿ ಉತ್ತರ ಭಾಗದಲ್ಲಿ ಆಗ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಬಹಳ ಸಂತೋಷ ಸಂಗತಿ. ಅಂತ ಕೆಲಸಕ್ಕೆ ಎಲ್ಲ ಭಕ್ತಾದಿಗಳು ಕೂಡ ಇವತ್ತು ಕೈ ಜೋಡಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಇದಕ್ಕೆ ವಿಶೇಷವಾಗಿ ಹೆಚ್ಚು ಒತ್ತು ಕೊಟ್ಟು, ಇಲ್ಲ ಈ ಕೆಲಸ ಆಗಲೇಬೇಕು, ಈ ಕೆಲಸ ಇದನ್ನ ಹಿಡಿದ ಕೆಲಸ ಸಾಧಿಸ್ಬೇಕು ಅಂತೇಳಿ ಎಂ ಎನ್ ರೆಡ್ಡಿ ಮತ್ತು ಅವರೆಲ್ಲ ಸಹಚರರು ಇದನ್ನ ಇದಕ್ಕೆ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ನಾನು ವೈಯಕ್ತಿಕವಾಗಿ ಅವರಿಗೆ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಒಂದು ಅದ್ಭುತ ಕಾರ್ಯಗಳಾಗಬೇಕು ಎಲ್ಲ. ಇದು ಈ ಈ ಒಂದು ಪ್ರತಿಮೆ ಆದಮೇಲೆ ಇಲ್ಲಿ ಒಂದು ಒಂದು ಧಾರ್ಮಿಕವಾದಂಥ ಒಂದು ಕಾರ್ಯಕ್ರಮಗಳು ಕೂಡ ಆಗ್ತವೆ, ಒಂದು ಪ್ರವಾಸಿ ತಾಣವಾಗ್ತದೆ ಅನ್ನೋದು ನಮ್ಮೆಲ್ಲರ ಅಭಿಲಾಷೆ. ಆ ನಿಟ್ಟಿನಲ್ಲಿ ಇವತ್ತು ಕೆಲಸ ಆಗ್ತಾ ಇದೆ. ಇನ್ನು ಮೂರು ನಾಲ್ಕು ಗಂಟೆಗಳಲ್ಲಿ ಇಲ್ಲಿನ ಯಾರು ಇಂಜಿನಿಯರ್ಸ್ ನನ್ನ ಹತ್ರ ಮಾತಾಡಿದ್ರು, ಇದು ಇನ್ನು ಮೂರು ನಾಲ್ಕು ಗಂಟೆಗಳು ಐದಾರು ಗಂಟೆಗಳ ಕಾಲ ಬೇಕು, ಅದಾದ ಮೇಲೆ ಅದರ ಒಂದು ಹಂತಕ್ಕೆ ಬರ್ತದೆ ಅನ್ನೋ ಮಾತನ್ನು ಹೇಳಿದರೆ ಖಂಡಿತವಾಗಿ ಎಲ್ಲ ಭಕ್ತಾದಿಗಳು ಕೂಡ ಇವತ್ತು ಕಣ್ಣನ್ನು ತುಂಬಿಸ್ಕೊತಾ ಇದ್ದಾರೆ. ನಿನ್ನೆ ಸಂಕ್ರಾಂತಿ ಹಬ್ಬ ಆಗಿದೆ. ಇವತ್ತು ವಿಶೇಷ ದಿನದಂದು ಈ ಶಿಲೆಯನ್ನು ಇವತ್ತು ನಿಲ್ಲಿಸಲಿಕ್ಕೆ ಪೀಠದಲ್ಲಿ ಲೋಕಾರ್ಪಣೆ ಮಾಡಲಿಕ್ಕೆ ಮಾಡ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷ ಅನ್ನೋ ಮಾತನ್ನು ಹೇಳಲಿಕ್ಕೆ.
ಇಲ್ಲಿ ಇದು ಕಾಚಕರಳ್ಳಿ ಕೆರೆ. ಈ ಕೆರೆ ಅಂಗಳದಲ್ಲಿ ಪುರಾತನ ಕಾಲದಂತ ಒಂದು ಆಂಜನೇಯಂದು ಇದು ದೇವಸ್ಥಾನ ಇತ್ತು. ಹಾಗಾಗಿ ಇಲ್ಲಿ ಆಂಜನೇಯನೆಲ್ಲ ಮುರಿದಿತ್ತು, ಕಲ್ಲೆಲ್ಲ ಮುರಿದೋಗ್ಬಿಟ್ಟಿತ್ತು. ಆಮೇಲೆ ಇಲ್ಲಿ ಅದೇ ಜಾಗದಲ್ಲಿ ಒಂದು ರಾಮರ ದೇವಸ್ಥಾನ ಕಟ್ಬಿಟ್ರು. ರಾಮರ ದೇವಸ್ಥಾನ ಕಟ್ಟಿದಾದ್ಮೇಲೆ ಈ ಮುರಿದು ಇದು ಎರಡು ಎರಡು ಭಾಗ ಆಗಿದ್ದಂಥ ಮೂರ್ತಿನ ಒಂದು ದೊಡ್ಡ ಮೂರ್ತಿ ತೆರಿಬೇಕು, ಈ ತರ ಹನುಮಾನ ಮೂರ್ತಿ ಅಂದ್ಬಿಟ್ಟು ಈ ಭಾಗದ ಎಲ್ಲ ಜನಗಳು, ಸಾರ್ವಜನಿಕರು, ಗ್ರಾಮಸ್ಥರು ಸೇರಿ ಒಂದು ಸಭೆ ಮಾಡಿದ ನಂತರ ಇಲ್ಲಿ ಮೂಡ ಮಾಡೋಣ ಮಾಡೋಣ ಅಂತ ತೀರ್ಮಾನ ಮಾಡಿದ್ರೆ, ಅದಕ್ಕೂ ಸಿಮೆಂಟ್ ಮಾಡೋದಿಲ್ಲ, ಸಿಮೆಂಟ್ ಮಾಡೋಣ ಅಂತ ಕೆಲವರು ಅಭಿಪ್ರಾಯ ಪಟ್ಟರು. ಸಿಮೆಂಟ್ ಒಂದು ಶಾಶ್ವತವಾದಂಥದ್ದಲ್ಲ, ಅದು ಭಕ್ತಿ ಭಾವನೆ ಬರೋದಿಲ್ಲ, ಕಲ್ಲಲ್ಲೇ ಮಾಡೋಣ ಅಂತ ಒಂದು ತೀರ್ಮಾನ ಮಾಡಿದ್ರು. ಅದಾದ ನಂತರ ಕಲ್ಲಲ್ಲಿ ಮಾಡಿದ್ರೆ ಹೇಗೆ ಮಾಡಬೇಕು? ಈಗ ಭಾರತ ದೇಶದಲ್ಲಿ ಯಾವುದೋ ದೊಡ್ಡದಾಗಿದೆ, ಅದಕ್ಕಿಂತ ಒಂದು ಒಂದು ಕನ್ ಒಂದು ಕನಿಷ್ಠ ಪಕ್ಷ ಒಂದು ಎರಡು ಅಡಿ ದೊಡ್ಡದು ಮಾಡೋಣ ಅಂತ ತೀರ್ಮಾನ ಮಾಡಿ ಸುತ್ತಮುತ್ತ ಎಲ್ಲ ಬಂಡೆ ಕಲ್ಲು ಬಂಡೆಗಳಲ್ಲಿ ಇದನ್ನ ಹುಡುಕ್ತೀವಿ. ಅಲ್ಲಿ ನರಸಾಪುರದ ಹತ್ರ ಒಂದು ಸೂಕ್ತವಾದಂಥ ಕಲ್ಲು ಸಿಕ್ತು. ಹಾಗಾಗಿ ಅಲ್ಲಿ ಕಲ್ಲು ಸಿಕ್ಕಿದ ಪ್ರಯುಕ್ತ ನಾವು ಕೆತ್ತನೆ ಪ್ರಾರಂಭ ಮಾಡಿದ್ವಿ. ಅಲ್ಲಿ ಸುಮಾರು ಎರಡು ಮೂರು ವರ್ಷ ಮಾಡಿ ಸಾವಿರ ಟನ್ ಇದ್ದಂಥದ್ದನ್ನ ಆರ್ನೂರು ಟನ್ನಿಗೆ ತಂದ್ರು. ಅಲ್ಲಿಂದ ನಂತರ ಅಲ್ಲಿಂದ ಸಾಗಾಣಿಕೆ ಮೂವತ್ತು ಒಂಬತ್ತು ದಿನ ಆಯ್ತು ಇಲ್ಲಿಗೆ ಬರೋದಕ್ಕೆ, ಈ ಜಾಗಕ್ಕೆ. ಒಂಬತ್ತು ದಿನ ಬಂದ್ಮೇಲೆ ಇಲ್ಲೇ ಮೂರು ವರ್ಷ ನಾಲ್ಕು ವರ್ಷ ಆಯ್ತು. ಪೂರ್ತಿ ಫುಲ್ ಪೂರ್ತಿ ಪ್ರಮಾಣದಲ್ಲಿ ಕೆತ್ತನೆ ಆಗಿದೆ. ಅಂದ್ರೆ ಹಿಂದ್ಗಡೆ ಮಾತ್ರ ಬಿಟ್ಟು ಅದು ಇನ್ನೊಂದು ವರ್ಷ ಆಗುತ್ತೆ. ಅದಾದ ಆದ್ಮೇಲೆ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮ, ಉದ್ಘಾಟನೆ ಕಾರ್ಯಕ್ರಮ ಮಾಡ್ಕೊಳ್ಳೋಣ ಅಂತ ಆ ಎಲ್ಲ ನಮ್ಮ ಟ್ರಸ್ಟಿಗಳು ತೀರ್ಮಾನ ಮಾಡಿದ್ರು. ಒಂದು ಒಂದು ಕನಿಷ್ಠ ಪಕ್ಷ ಒಂದು ವರ್ಷ. ಇದು ಮುಖ್ಯವಾಗಿ ಶಿಲ್ಪಿಗಳ ಮೇಲೆ ಡಿಪೆಂಡ್ ಆಗುತ್ತೆ. ಶಿಲ್ಪಿಗಳು ಆದಷ್ಟು ಬೇಗ ಮಾಡಿದ್ರೆ ಒಂದು ವರ್ಷ, ಇಲ್ಲ ಅಂದ್ರೆ ಸ್ವಲ್ಪ ತಡ ಆಗ್ಬೋದು. ಹಂಗಾಗಿ ಇನ್ನೊಂದು ವರ್ಷದೊಳಗೆ ಭಾರಿ ಪ್ರಮಾಣದಲ್ಲಿ ಒಂದು ಉದ್ಘಾಟನೆ ಕಾರ್ಯಕ್ರಮ ಮಾಡೋಣ. ಯಾಕಂದ್ರೆ ಇಡೀ ಪ್ರಪಂಚದಲ್ಲೇ ಅತ್ಯಂತ ಎತ್ತರವಾದಂತ ಏಕಶಿಲಾ ವಿಗ್ರಹ ಅಂದ್ರೆ ಅದು ಅದು ಏಕಶಿಲಾ ವಿಗ್ರಹ ಜೊತೆಯಲ್ಲಿ ರಾಮ ಲಕ್ಷ್ಮಣ ಸಮೇತ ಈ ಕಡೆ ಬಲಗಡೆ ರಾಮ, ಈ ಕಡೆ ಎಡಗಡೆ ಸೀತಾ, ಇದು ಲಕ್ಷ್ಮಣ ಇರೋದು. ಹಾಗಾಗಿ ರಾಮ ಲಕ್ಷ್ಮಣ ಸೀತಾ, ರಾಮ ಲಕ್ಷ್ಮಣ ಆಂಜನೇಯ ವಿಗ್ರಹ ಇರೋದು ಇದೊಂದೇ ಇಡೀ ಪ್ರಪಂಚದಲ್ಲಿ. ನಮ್ಮ ಆ ಇದು ಶ್ರವಣಬೆಳಗೊಳದಲ್ಲಿ ಇರ್ತಕ್ಕಂಥ ಐವತ್ತೆಂಟು ಅಡಿ.